ಕಾಂಗ್ರೆಸ್ ಸೇರ್ಪಡೆಯಾಗುವಾಗ ಸೆಂಥಿಲ್ ಕಣ್ಣನ್ನಂತ ಹೋರಾಟದ ಮನಸ್ಥಿತಿಯವರ ನಿರೀಕ್ಷೆಗಳೇನು? ಸರ್ಕಾರದ ಎದುರು ಗೋಣ್ ಹಾಕೋದಿಕ್ ಆಗಲ್ಲ ಅಂತ IAS ಹುದ್ದೆಯನ್ನೇ ಬಿಟ್ಟು ಹೊರಬರೋರು ಕಡೆಗೆ ರಾಜಕೀಯ ಪಕ್ಷದ ಕಟ್ಟು ಕಟ್ಟಳೆಗಳೊಳಗೆ ಬಂದಿಯಾಗ್ತಾ ಇಲ್ವಾ? ರಾಜಕೀಯ ಪಕ್ಷಗಳಿಲ್ಲದೆ ಬದಲಾವಣೆ ಇಲ್ಲ ಅಂತ ಸೆಂಥಿಲ್ ಕಣ್ಣನ್ ಅಂತವರು ನಂಬುವಾಗ ಅವರು ಬಯಸುವಂತಹ ಬದಲಾವಣೆ ಅವರು ನಂಬಿದ ಪಕ್ಷದಿಂದ ಸಾಧ್ಯ ಇದೆಯಾ? ಜಿಗ್ನೇಶ್ ಮೇವಾನಿ, ಕನ್ಹಯ್ಯ ಕುಮಾರ್ ತರದವರ ಅಷ್ಟೊಂದು ಪ್ರಜ್ಞಾವಂತ ಧ್ವನಿ ನಿಜವಾಗಿಯೂ ಕಾಂಗ್ರೆಸ್ನಲ್ಲಿ ಈಗ ಕೆಲಸ ಮಾಡ್ತಾ ಇದೆಯಾ? ಪಕ್ಷದೊಳಗೆ ಬಂದ ಮೇಲೆ ಅಂತ ಹೋರಾಟಗಾರರ ಧ್ವನಿಗಳು ಸದ್ದಿಲ್ಲದೇನೆ ಅಡಗತ್ವ? ಕಾಂಗ್ರೆಸ್ನ ಭ್ರಷ್ಟತೆ, ಅದರ ಹಿಂಬಾಲಕ ಸಂಸ್ಕೃತಿಯನ್ನ ಈ ಹೋರಾಟಗಾರರು ಬದಲಾಯಿಸೋದಿಕ್ ಸಾಧ್ಯನಾ? ಕಾಂಗ್ರೆಸ್ ನಿಜವಾಗಿಯೂ ಇಂಥ ಹೋರಾಟಗಾರರನ್ನೆಲ್ಲ ಕೂಡಿಸ್ಕೊಂಡು ಸೈದ್ಧಾಂತಿಕ ಬದ್ಧತೆಯೊಂದಿಗೆ ಹೊಸ ರೂಪ ಪಡೆಯುವಂಥ ಸಾಧ್ಯತೆ ಇದೆಯಾ? ಅಥವಾ ರಾಜಕೀಯ ಲೆಕ್ಕಾಚಾರ ಅಂತ ಬಂದಾಗ ಎಲ್ಲಾನು ಗೌಣವಾಗ್ಬಿಡತ್ತಾ? ನಿನ್ನೆ ಇನ್ನೊಬ್ಬ ಮಾಜಿ IAS ಅಧಿಕಾರಿ, ಹಾಲಿ ಆಕ್ಟಿವಿಸ್ಟ್ ಕಣ್ಣನ್ ಗೋಪಿನಾಥನ್ ಅವರು ಕೂಡ ಕಾಂಗ್ರೆಸ್ ಸೇರಿದ ಮೇಲೆ ಕೇಳಲೇಬೇಕಾದ ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋಗಳ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ನೀವು ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಇತ್ತೀಚಿನ ಭಾರತೀಯ ರಾಜಕಾರಣದಲ್ಲಿ ಒಂದು ವಿಶಿಷ್ಟವಾದ ಪ್ರವೃತ್ತಿ ಕಾಣಿಸ್ತಾ ಇದೆ ನಮಗೆ. ವ್ಯವಸ್ಥೆಯ ವಿರುದ್ಧ, ಸರ್ಕಾರದ ನೀತಿಗಳ ವಿರುದ್ಧ ಬೀದಿಗಿಳಿದು ಹೋರಾಡಿದ, ತಮ್ಮ ವೃತ್ತಿಪರ ಬದುಕನ್ನೇ ಪಣಕ್ಕಿಟ್ಟು ಸಾರ್ವಜನಿಕ ಜೀವನಕ್ಕೆ ಧುಮುಕಿದ ಅನೇಕ ಹೋರಾಟಗಾರರು ಅಂತಿಮವಾಗಿ ತಮ್ಮ ರಾಜಕೀಯ ನೆಲೆಯಾಗಿ ಕಾಂಗ್ರೆಸ್ ಪಕ್ಷವನ್ನು ಆರಿಸ್ಕೊಳ್ತಾ ಇದ್ದಾರೆ. 370ನೇ ವಿಧಿ ರದ್ದತಿಯ ನಂತರ ದೇಶದ ವಿದ್ಯಮಾನಗಳ ಬಗ್ಗೆ ಬೇಸತ್ತು 2019ರಲ್ಲಿ IAS ಹುದ್ದೆಗೆ ರಾಜೀನಾಮೆ ನೀಡಿದಂತಹ ಕಣ್ಣನ್ ಗೋಪಿನಾಥನ್ 6 ವರ್ಷಗಳ ನಿರಂತರ ಹೋರಾಟದ ನಂತರ ಈಗ ಅವರು ಕಾಂಗ್ರೆಸ್ ಅನ್ನ ಸೇರಿದ್ದಾರೆ. ಇದೇ ರೀತಿ ಸಸಿಕಾಂತ್ ಸೆಂಥಿಲ್ ಕೂಡ IAS ಹುದ್ದೆಯನ್ನು ತೊರೆದು ಕಾಂಗ್ರೆಸ್ ಸೇರಿ ಇವತ್ತು ಸಂಸದರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಸಾಲಿಗೆ ಜಿಗ್ನೇಶ್ ಮೇವಾನಿ, ಕನ್ಹಯ್ಯ ಕುಮಾರ್ ಅವರಂತಹ ಯುವ ಧ್ವನಿಗಳು ಕೂಡ ಸೇರ್ಕೊಂಡಿವೆ. ಈ ಬೆಳವಣಿಗೆಯು ಕೇವಲ ವ್ಯಕ್ತಿಗತ ಆಯ್ಕೆಗಳಾಗಿ ಉಳಿಯದೇನೆ ಹಲವು ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕತ್ತೆ. ಅಧಿಕಾರಶಾಹಿಯ ಕಟ್ಟುಪಾಡುಗಳನ್ನು ಒಪ್ಪದೆ ಹೊರಬಂದಂಥ ಇಂಥವರು ಒಂದು ಪುರಾತನ ರಾಜಕೀಯ ಪಕ್ಷದ ಶಿಸ್ತು ಮತ್ತೆ ಅನಿವಾರ್ಯ ರಾಜ್ಯಗಳೊಳಗೆ ಹೇಗೆ ಹೊಂದ್ಕೊಳ್ತಾರೆ? ರಾಜಕೀಯ ಪಕ್ಷಗಳಿಲ್ಲದೆ ಬದಲಾವಣೆ ಅಸಾಧ್ಯ ಅಂತ ಇವ್ರು ನಂಬುವಾಗ ಅವರು ಆಯ್ಕೆ ಮಾಡ್ಕೊಂಡಿರುವಂತಹ ಕಾಂಗ್ರೆಸ್ ಪಕ್ಷದಿಂದ ಅವರು ಬಯಸುವಂತಹ ಪರಿವರ್ತನೆ ನಿಜವಾಗಿಯೂ ಸಾಧ್ಯ ಇದೆಯಾ? ಈ ಸೇರ್ಪಡೆಗಳು ಕಾಂಗ್ರೆಸ್ಗೆ ಲಾಭದಾಯಕನ? ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಅನ್ನ ಪುನರುಜ್ಜೀವನಗೊಳಿಸುವಂತಹ ಯೋಜನೆಗಳಿಗೆ ಇದು ಪೂರಕನ? ಅಂತಿಮವಾಗಿ ಈ ಹೋರಾಟಗಾರರು ಕಾಂಗ್ರೆಸ್ ಅನ್ನ ಬದಲಾಯಿಸ್ತಾರಾ ಅಥವಾ ಕಾಂಗ್ರೆಸ್ಸೇ ಇವರನ್ನ ಬದಲಾಯಿಸ್ಬಿಡುತ್ತಾ? ಕಣ್ಣನ್ ಸೆಂಥಿಲ್ ಅವರಂಥವರ ನಿರೀಕ್ಷೆಗಳು ಇಲ್ಲಿ ಸ್ಪಷ್ಟ. ಅವರು ಅಧಿಕಾರಕ್ಕಾಗಿ ರಾಜಕೀಯಕ್ಕೆ ಬರ್ತಾ ಇಲ್ಲ, ಬದಲಿಗೆ ದೇಶದ ಸಾಂವಿಧಾನಿಕ ಮೌಲ್ಯಗಳು, ಜಾತ್ಯತೀತತೆ ಮತ್ತೆ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅನ್ನುವಂಥ ಒಂದು ನಂಬಿಕೆಯಿಂದ ಒಂದು ದೊಡ್ಡ ವೇದಿಕೆಯನ್ನು ಅವರೆಲ್ಲ ಹುಡುಕ್ತಾ ಇದ್ದಾರೆ. ಬೀದಿ ಹೋರಾಟಗಳು ಜಾಗೃತಿಯನ್ನು ಮೂಡಿಸಬಲ್ಲವು, ಆದರೆ ನೀತಿಗಳನ್ನು ಬದಲಾಯಿಸೋದಿಕ್ಕೆ, ಕಾನೂನುಗಳನ್ನು ರೂಪಿಸೋದಿಕ್ಕೆ ರಾಜಕೀಯ ಅಧಿಕಾರ ಕೇಂದ್ರಗಳ ಒಳಗೆ ಇರಬೇಕಾಗಿದ್ದು ಅನಿವಾರ್ಯ ಅನ್ನುವಂಥ ಒಂದು ವಾಸ್ತವವನ್ನು ಅವರು ಅರ್ತಿದ್ದಾರೆ.
ನನ್ನಂಥವರು ಬಯಸುವಂಥ ಹೋರಾಟವು ರಾಜಕೀಯ ಸಂಘಟನೆಗಳ ಒಳಗೆ ನಡಿಬೇಕಾದಂಥ ಅಗತ್ಯ ಇದೆ ಅಂತ ಕಣ್ಣನ್ ಅವರು ಹೇಳಿರೋದು ಇದೇ ಕಾರಣಕ್ಕೇನೆ.
19 में रिज़ाइन किया, उस वक्त एक चीज़ क्लियर था कि देश में जो सरकार जिस दिशा में देश को लेके जाना चाहता है वो सही दिशा नहीं है, वो गलत है। वो गलत क्या है वो क्लियर था और गलत के खिलाफ लड़ना है ये भी क्लियर था। पर ऑल्टरनेटिव क्या है वो उस जर्नी तक पहुंचने में मेरा खुद भी बहुत, मुझे खुद भी क्लैरिटी की ज़रूरत थी। तो कई सारे 80-90 जिलों में घूमे, ट्रैवल किए, लोगों से बात किया, कई सारे लीडर्स से मिले, तब ये क्लियर हुआ कि जिस दिशा में देश को मैं चाहता हूं कि चले वो कांग्रेस पार्टी लेके जा सकती है और कांग्रेस की आइडियोलॉजी उसमें आगे लेके जा सकते हैं।
ಕಾಂಗ್ರೆಸ್ ಪಕ್ಷ ತನ್ನ ಐತಿಹಾಸಿಕ ಹಿನ್ನೆಲೆ, ದೇಶಾದ್ಯಂತ ಇರುವ ಜಾಲ ಮತ್ತೆ ಬಿಜೆಪಿ ಹಿಂದುತ್ವ ರಾಜಕಾರಣಕ್ಕೆ ಪ್ರಮುಖ ಸೈದ್ಧಾಂತಿಕ ಎದುರಾಳಿ ಅನ್ನೋ ಕಾರಣಕ್ಕೆ ಇವರಿಗೆ ಸಹಜ ಆಯ್ಕೆಯಾಗಿ ಕಾಣಿಸುತ್ತೆ. ಹಾಗೆ ಇನ್ನೊಂದು ಕಡೆಗೆ ಕಾಂಗ್ರೆಸ್ಗೂ ಕೂಡ ಇಂಥ ಹೋರಾಟಗಾರರ ಅಗತ್ಯ ಈ ಹಿಂದೆಂದಿಗಿಂತನೂ ಈಗ ಹೆಚ್ಚಿದೆ. ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ಯಾತ್ರೆಯ ನಂತರ ಕಾಂಗ್ರೆಸ್ ತನ್ನನ್ನ ಕೇವಲ ಚುನಾವಣಾ ಯಂತ್ರವಾಗಿ ನೋಡ್ದೇನೆ ಒಂದು ಸೈದ್ಧಾಂತಿಕ ಚಳುವಳಿಯಾಗಿ ಬಿಂಬಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸೆಂಥಿಲ್, ಕಣ್ಣನ್, ಮೇವಾನಿ, ಕನ್ಹಯ್ಯ ಅವರ ಸೇರ್ಪಡೆಯು ಕೂಡ ಪಕ್ಷಕ್ಕೆ ಒಂದು ನೈತಿಕ ಸ್ಥೈರ್ಯ ಮತ್ತೆ ಬೌದ್ಧಿಕ ವರ್ಚಸ್ಸನ್ನ ನೀಡುತ್ತೆ. ಇವರು ಕೇವಲ ಮುಖಗಳಲ್ಲ, ಬದಲಿಗೆ ನೆಲದ ವಾಸ್ತವವನ್ನು ಅರಿತ ಹಾಗೆ ವ್ಯವಸ್ಥೆ ಜೊತೆಗೆ ಸಂಘರ್ಷಕ್ಕಿಳಿದಂಥ ಅನುಭವ ಇರೋರು. ಇವರ ಧ್ವನಿ ಕಾಂಗ್ರೆಸ್ ಪಕ್ಷ ಸಾಮಾನ್ಯ ಜನರ ಹಾಗೆ ದಮನಿತರ ಪರವಾಗಿದೆ ಅನ್ನುವಂಥ ಒಂದು ಸಂದೇಶವನ್ನ ರವಾನಿಸೋದಕ್ಕೆ ಸಹಾಯ ಮಾಡುತ್ತೆ. ಆದರೆ ಇವ್ರ ಸೇರ್ಪಡೆಯಿಂದ ಹೊಸ ಕಾಂಗ್ರೆಸ್ನ ಉದಯ ಸಾಧ್ಯ ಇದೆಯಾ? ಅಲ್ಲಿರುವಂಥ ಸವಾಲುಗಳೇನು? ಈ ಕಾರ್ಯಕರ್ತರ ಸೇರ್ಪಡೆಯಿಂದ ನಿಜವಾಗಿಯೂ ಜಾತ್ಯತೀತ ಕಾರ್ಪೊರೇಟ್ ಹಿಡಿತದಿಂದ ಮುಕ್ತವಾದ ಹೊಸ ಕಾಂಗ್ರೆಸ್ ಉದಯವಾಗತ್ತಾ? ಇದು ಮೋದಿ, ಬಿಜೆಪಿ ಮತ್ತೆ ಸಂಘ ಪರಿವಾರಕ್ಕೆ ಒಂದು ನೈಜ ಪರ್ಯಾಯವನ್ನ ಒಡ್ಡಬಲ್ಲದ? ಈ ಪ್ರಶ್ನೆಗಳಿಗೆ ಉತ್ತರ ಅಷ್ಟು ಸುಲಭ ಇಲ್ಲ. ಕಾಂಗ್ರೆಸ್ ಒಂದು ಶತಮಾನದಷ್ಟು ಹಳೆಯ ಪಕ್ಷ, ಅದೊಂದು ವೈವಿಧ್ಯಮಯ ಸಿದ್ಧಾಂತಗಳಿರುವಂತಹ ದೊಡ್ಡ ಡೇರೆ. ಇಲ್ಲಿ ಸಮಾಜವಾದಿಗಳಿಂದ ಹಿಡಿದು ಮೃದು ಹಿಂದುತ್ವವಾದಿಗಳವರೆಗೂ ಕೂಡ ಎಲ್ಲರೂ ಇದ್ದಾರೆ. ಇಂಥ ವ್ಯವಸ್ಥೆಯಲ್ಲಿ ಕಣ್ಣನ್ ಅಥವಾ ಮೇವಾನಿಯವರಂಥವರ ಪ್ರಖರ ರಾಜಿರಹಿತ ನಿಲುವುಗಳು ಪಕ್ಷದ ಹಳೆಯ ತಲೆಮಾರಿನ ನಾಯಕರು ಮತ್ತೆ ಸ್ಥಾಪಿತ ಹಿತಾಸಕ್ತಿಗಳೊಂದಿಗೆ ಸಂಘರ್ಷಕ್ಕಿಳಿಯುವಂಥ ಎಲ್ಲ ಸಾಧ್ಯತೆಗಳಿವೆ. ಪಕ್ಷದೊಳಗಿನ ಹಳೆ ತಲೆಮಾರು ಮತ್ತೆ ಹೊಸ ರಕ್ತದ ನಡುವಿನ ಸಂಘರ್ಷ ಕಾಂಗ್ರೆಸ್ನ ಚಿರಪರಿಚಿತ ಸಮಸ್ಯೆಯಾಗಿದೆ. ರಾಜ್ಯ ಮಟ್ಟದ ಹಿರಿಯ ನಾಯಕರು ತಮ್ಮದೇ ಆದ ಜಾತಿ ಸಮೀಕರಣ ಮತ್ತೆ ಅಧಿಕಾರ ಕೇಂದ್ರಗಳನ್ನು ಹೊಂದಿರುವವರು. ಹೊರಗಿನಿಂದ ಬಂದಂಥ ಈ ಆದರ್ಶವಾದಿಗಳನ್ನ ತಮ್ಮ ಅಧಿಕಾರಕ್ಕೆ ಕಂಟಕ ಅಂತ ಅವರೆಲ್ಲ ಭಾವಿಸಬಹುದು. ಇವರನ್ನ ಕೇವಲ ಚುನಾವಣಾ ಪ್ರಚಾರಕ್ಕೆ ಬಳಸಿಕೊಂಡು ನಿರ್ಧಾರ ತೆಗೆದುಕೊಳ್ಳುವಂಥ ಪ್ರಕ್ರಿಯೆಯಿಂದ ದೂರವಿಡುವಂಥ ಅಪಾಯ ಕೂಡ ಇದೆ. ಇದಲ್ಲದೆ ಕಾಂಗ್ರೆಸ್ ಸೇರಿದ ಹಾಗೆ ಎಲ್ಲಾ ಪ್ರಮುಖ ಪಕ್ಷಗಳು ಚುನಾವಣಾ ರಾಜಕಾರಣಕ್ಕಾಗಿ ಕಾರ್ಪೊರೇಟ್ ದೇಣಿಗೆಗಳನ್ನು ಅವಲಂಬಿಸಿವೆ. ಪಾರದರ್ಶಕತೆ ಮತ್ತೆ ಕಾರ್ಪೊರೇಟ್ ವಿರೋಧಿ ನಿಲುವುಗಳನ್ನು ಪ್ರತಿಪಾದಿಸುವಂಥ ಈ ಹೋರಾಟಗಾರರು ಪಕ್ಷದ ಈ ಆರ್ಥಿಕ ವಾಸ್ತವದೊಂದಿಗೆ ಹೇಗೆ ಹೊಂದ್ಕೊಳ್ತಾರೆ ಅನ್ನೋದು ಕೂಡ ಒಂದು ದೊಡ್ಡ ಸವಾಲು.
ಆ ರೀತಿ ನೋಡಿದ್ರೆ ಸ್ವತಃ ರಾಹುಲ್ ಗಾಂಧಿ ಅವರೇ ಈ ಹೋರಾಟಗಾರರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳನ್ನೇ ಕಾಂಗ್ರೆಸ್ ಒಳಗೆ ಎದುರಿಸ್ತಾ ಇದ್ದಾರೆ. RSS ಹಿಂದುತ್ವಗಳ ಕುರಿತಂಥ ಸೈದ್ಧಾಂತಿಕ ಸ್ಪಷ್ಟತೆ ರಾಹುಲ್ ಗಾಂಧಿ ಅವರಿಗಿರೋ ಹಾಗೆ ಅವ್ರ ಪಕ್ಷದ ಇತರ ಹಿರಿಯ ನಾಯಕರುಗಳಿಗೆ ಇಲ್ಲವೇ ಇಲ್ಲ. ಅಷ್ಟೇ ಅಲ್ಲ, ಅವರೆಲ್ಲರೂ ಕೂಡ ಹೇಗಾದರೂ ಮೃದು ಹಿಂದುತ್ವವನ್ನು ಅನುಸರಿಸಿಕೊಂಡು ಒಮ್ಮೆ ಅಧಿಕಾರಕ್ಕೆ ಬಂದರೆ ಸಾಕು ಅನ್ನುವಂಥ ಒಂದು ಮನಸ್ಥಿತಿ ಅವರು. ಕಾರ್ಪೊರೇಟ್ ಹಣದ ಸಹಾಯ ಪಡೆಯೋದ್ರ ಬಗ್ಗೆಯೂ ಕೂಡ ರಾಹುಲ್ ಗಾಂಧಿ ಅವರ ನಿಲುವು ಹಾಗೆ ಪಕ್ಷದ ನಿಲುವಿನ ನಡುವೆ ತಿಕ್ಕಾಟ ಇದೆ. ರಾಹುಲ್ ಗಾಂಧಿ ಅವರು ಅಂಬಾನಿ ಅದಾನಿಗಳನ್ನ ವಿರೋಧಿಸಿ ಹೇಳಿಕೆಯನ್ನ ನೀಡುವಾಗ ಅವ್ರದೇ ಪಕ್ಷದ ಹಿರಿಯ ನಾಯಕರು ಅದೇ ನಾಯಕರ ಸಮಾರಂಭಗಳಲ್ಲಿ ಮಿಂಚುತ್ತಾರೆ. RSS, ಬಿಜೆಪಿ ಹಾಗೆ ಮೋದಿಯನ್ನ ಎದುರಿಸೋದಿಕ್ಕೆ ರಾಹುಲ್ ಗಾಂಧಿ ಕಟ್ಟೋದಿಕ್ಕೆ ಬಯಸ್ತಾ ಇರುವಂತಹ ಕಾಂಗ್ರೆಸ್ಗೆ ಕಾಂಗ್ರೆಸ್ ಒಳಗೇನೆ ತೀವ್ರ ಪ್ರತಿರೋಧ ಇದೆ. ರಾಹುಲ್ ಗಾಂಧಿ ಅವರಿಗೆ ಪಕ್ಷದೊಳಗೇನೆ ಹೆಜ್ಜೆ ಹೆಜ್ಜೆಗೂ ಅಡೆತಡೆಗಳಿವೆ. ಆದರೆ ಇತ್ತೀಚೆಗೆ ಅವರು ನಿರ್ಭೀತಿಯಿಂದ ಮುನ್ನುಗ್ತಾ ಇದ್ದಾರೆ. ನನ್ನ ಸಿದ್ಧಾಂತ ಒಪ್ಪೋರು ನಿಲ್ಲಿ, ಉಳಿದವರು ಹೋಗಿ ಬಿಜೆಪಿಯನ್ನ ಸೇರ್ಕೊಳ್ಳಿ ಅಂತಾನೆ ನೇರವಾಗಿಯೇ ಹೇಳ್ತಾ ಇದ್ದಾರೆ ಅವರು. ಕಾಂಗ್ರೆಸ್ ಸೇರಿದ ಹೋರಾಟಗಾರರ ಹಿಂದಿನ ಅನುಭವಗಳನ್ನು ಗಮನಿಸಿದ್ರೆ ಅವರೆದುರಿರೋದು ಮುಳ್ಳಿನ ಹಾದಿ ಅನ್ನೋದು ಸ್ಪಷ್ಟ ಆಗುತ್ತೆ. ಗುಜರಾತಿನ ಊನಾ ದೌರ್ಜನ್ಯದ ನಂತರ ದಲಿತ ಚಳವಳಿಯ ಪ್ರಬಲ ಧ್ವನಿಯಾಗಿ ಹೊರಹೊಮ್ಮಿದಂತಹ ಜಿಗ್ನೇಶ್ ಮೇವಾನಿ ಕಾಂಗ್ರೆಸ್ ಬೆಂಬಲದಿಂದ ಶಾಸಕರಾಗಿ ನಂತರ ಪಕ್ಷವನ್ನ ಸೇರಿದ್ರು. ಆದರೆ ಗುಜರಾತ್ ಕಾಂಗ್ರೆಸ್ನಲ್ಲಿ ಅವರು ನಿರೀಕ್ಷಿತ ಬದಲಾವಣೆ ತರೋದಕ್ಕೆ ಸಾಧ್ಯ ಆಗಲಿಲ್ಲ. ತನ್ನ ಹೋರಾಟದ ಶಕ್ತಿಯನ್ನ ಪಕ್ಷವು ಕೇವಲ ದಲಿತ ಮುಖವಾಗಿ ಬಳಸ್ಕೊಳ್ತಾ ಇದೆಯೇ ಹೊರತು ತನ್ನನ್ನ ರಾಜ್ಯದ ಪ್ರಮುಖ ಕಾರ್ಯತಂತ್ರದ ಭಾಗವಾಗಿ ಪರಿಗಣಿಸ್ತಾ ಇಲ್ಲ ಅಂತ ಅವರು ಬಹಿರಂಗವಾಗಿಯೇ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಇದು ಒಬ್ಬ ತಳಮಟ್ಟದ ಹೋರಾಟಗಾರನ ಶಕ್ತಿಯನ್ನ ಸಾಂಸ್ಥಿಕ ದೌರ್ಬಲ್ಯಗಳು ಹೇಗೆ ಸೀಮಿತಗೊಳಿಸಬಹುದು ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ. JNU ವಿದ್ಯಾರ್ಥಿ ನಾಯಕರಾಗಿದ್ದಾಗ ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೆದಿದ್ದಂತಹ ಕನ್ಹಯ್ಯ ಕುಮಾರ್ CPIಯನ್ನು ತೊರೆದು ಕಾಂಗ್ರೆಸ್ ಅನ್ನ ಸೇರ್ತಾರೆ. ಆದರೆ ಕಾಂಗ್ರೆಸ್ ಸೇರಿದ ನಂತರ ಅವರಲ್ಲಿದ್ದಂಥ ಆ ಒಂದು ಹೋರಾಟದ ಕಿಚ್ಚು, ಸ್ವತಂತ್ರ ಚಿಂತನೆ ಮತ್ತೆ ತೀಕ್ಷ್ಣ ಮಾತುಗಾರಿಕೆ ಪಕ್ಷದ ಚೌಕಟ್ಟಿನೊಳಗೆ ಸೀಮಿತ ಆದ ಹಾಗೆ ಈಗ ಭಾಸ ಆಗ್ತಾ ಇದೆ. ಒಮ್ಮೆ ಸಂಸದರಾದ್ರೆ ಸಾಕು ಅನ್ನುವಂಥ ಒಂದು ಹತಾಶೆ ಅವರಲ್ಲಿ ಮನೆ ಮಾಡಿದ ಹಾಗೆ ಕಾಣ್ತಾ ಇದೆ. CPIನಲ್ಲಿ ರಾಷ್ಟ್ರೀಯ ನಾಯಕರಾಗಿದ್ದಂಥ ಕನ್ಹಯ್ಯ ಈಗ ಕಾಂಗ್ರೆಸ್ನ ಯುವ ನಾಯಕರಲ್ಲಿ ಒಬ್ರು ಅನ್ನುವಂತಾಗ್ಬಿಟ್ಟಿದ್ದಾರೆ. ಅವರ ಪ್ರಖರತೆ ಈಗ ಕಡಿಮೆ ಆಗಿದೆ. ಚುನಾವಣಾ ಸೋಲು ಮತ್ತೆ ಪಕ್ಷದೊಳಗೆ ಸ್ಪಷ್ಟವಾದಂಥ ಪಾತ್ರ ಸಿಗದೇ ಇರೋದು ಒಬ್ಬ ಹೋರಾಟಗಾರನ ಆತ್ಮವಿಶ್ವಾಸವನ್ನ ಹೇಗೆ ಕುಗ್ಗಿಸಬಹುದು ಮತ್ತೆ ಅವರನ್ನ ರಾಜಕೀಯವಾಗಿ ಅಪ್ರಸ್ತುತಗೊಳಿಸಬಹುದು ಅನ್ನೋದಕ್ಕೆ ಕನ್ಹಯ್ಯ ಒಂದು ನಿದರ್ಶನ ಆಗ್ತಾರೆ ಇಲ್ಲಿ. ಇನ್ನು ಹಾರ್ದಿಕ್ ಪಟೇಲ್ ಕತೆ ಅಂತೂ ಒಂದು ಎಚ್ಚರಿಕೆಯ ಗಂಟೆ. ಗುಜರಾತಿನ ಪಾಟಿದಾರ್ ಸಮುದಾಯದ ಪ್ರಬಲ ನಾಯಕರಾಗಿದ್ದ ಅವರು ಕಾಂಗ್ರೆಸ್ನ ರಾಜ್ಯ ಕಾರ್ಯಾಧ್ಯಕ್ಷರು ಕೂಡ ಆಗಿದ್ರು ಮತ್ತೆ ತಮ್ಮನ್ನ ಕಡೆಗಣಿಸಲಾಗ್ತಾ ಇದೆ ಅಂತ ಅವರು ಆರೋಪ ಮಾಡಿದ್ರು. ರಾಹುಲ್ ಗಾಂಧಿ ಅವರ ವಿರುದ್ಧನೇ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿ ಬಿಜೆಪಿಗೆ ಜಿಗಿದ್ರು. ಮೋದಿ ಶಾ ವಿರುದ್ಧ ಗುಡುಕ್ತಾ ಇದ್ದವರೇ ಮೋದಿ ನಾಯಕತ್ವದಲ್ಲಿ ಸಣ್ಣ ಸಿಪಾಯಿಯಂತೆ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು. ಇದು ರಾಜಕೀಯದ ಕ್ರೂರ ವಾಸ್ತವವನ್ನ ತೆರೆದಿಡುತ್ತೆ. ಇಲ್ಲಿ ಸಿದ್ಧಾಂತಕ್ಕಿಂತ ಅಧಿಕಾರ ಮತ್ತೆ ವೈಯಕ್ತಿಕ ಮಹತ್ವಾಕಾಂಕ್ಷೆಗಳೇ ಮೇಲುಗೈಯನ್ನು ಸಾಧಿಸುತ್ತವೆ. ಆದರೆ ಹಾರ್ದಿಕ್ ಸೈದ್ಧಾಂತಿಕವಾಗಿ ಕನ್ಹಯ್ಯ ಜಿಗ್ನೇಶ್ರಂತಹ ಅಪ್ಪಟ ಜಾತ್ಯತೀತ ನಿಲುವು ಇದ್ದವರಲ್ಲ ಅನ್ನೋದು ಇಲ್ಲಿ ಗಮನಾರ್ಹ.
ಈ ಎಲ್ಲದರ ನಡುವೆ ಸಸಿಕಾಂತ್ ಸೆಂಥಿಲ್ ಒಂದು ಆಶಾದಾಯಕ ಉದಾಹರಣೆಯಾಗಿ ನಿಲ್ತಾರೆ. ಅವರು ಕೇವಲ ಪಕ್ಷವನ್ನ ಸೇರದೆ ಚುನಾವಣೆಯಲ್ಲಿ ಭರ್ಜರಿಯಾಗಿ ಗೆದ್ದು ಸಂಸದರು ಕೂಡ ಆಗಿದ್ದಾರೆ. ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ವಾರ್ ರೂಮ್ನ ಜವಾಬ್ದಾರಿಯನ್ನು ಹೊತ್ತು ಪಕ್ಷದ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಈಗ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ರಾಹುಲ್ ಗಾಂಧಿ ಅವರ ಕೋರ್ ಟೀಮ್ನಲ್ಲಿ ಸಕ್ರಿಯವಾಗಿದ್ದಾರೆ. ಇದು ಪ್ರತಿಭೆಯನ್ನ ಗುರುತಿಸಿ ಸಮರ್ಥವಾಗಿ ಬಳಸ್ಕೊಂಡ್ರೆ ಸಕಾರಾತ್ಮಕ ಫಲಿತಾಂಶ ಸಾಧ್ಯ ಅನ್ನೋದನ್ನ ತೋರಿಸುತ್ತೆ. ಆದರೆ ಅವರ ನಿಜವಾದ ಪರೀಕ್ಷೆ ಈಗ ಆರಂಭ ಆಗಿದೆ. ಒಬ್ಬ ಸಂಸದನಾಗಿ ಪಕ್ಷದೊಳಗಿನ ಅಧಿಕಾರ ರಾಜಕಾರಣವನ್ನು ಮೀರಿ ತಮ್ಮ ಆಡಳಿತಾತ್ಮಕ ಅನುಭವ ಮತ್ತೆ ಪ್ರಗತಿಪರ ಚಿಂತನೆಗಳನ್ನ ರಾಷ್ಟ್ರೀಯ ನೀತಿ ನಿರೂಪಣೆಯಲ್ಲಿ ಎಷ್ಟು ಪರಿಣಾಮಕಾರಿಯಾಗಿ ಬಳಸಬಲ್ಲದು ಅನ್ನೋದು ಕೂಡ ಮುಖ್ಯ ಆಗತ್ತೆ. ಅವರ ಯಶಸ್ಸು ಇತರ ಹೋರಾಟಗಾರರಿಗೆ ಒಂದು ಮಾದರಿಯಾಗಬಹುದು. ಈಗ ಕಣ್ಣನ್ ಗೋಪಿನಾಥನ್ ಕಾಂಗ್ರೆಸ್ ಅನ್ನ ಸೇರಿದ್ದಾರೆ. ಅವ್ರ ನಿರೀಕ್ಷೆಗಳು ಬಹಳ ದೊಡ್ಡದಿವೆ, ಹೋರಾಟದ ಬದ್ಧತೆ ಪ್ರಬಲ ಆಗಿದೆ. ಆದರೆ ಅವರ ಭವಿಷ್ಯ ಕೂಡ ಕೇವಲ ಅವರ ಸಾಮರ್ಥ್ಯದ ಮೇಲೆ ನಿಂತ್ಕೊಂಡಿಲ್ಲ. ಬದಲಿಗೆ ಕಾಂಗ್ರೆಸ್ ನಾಯಕತ್ವವು ಇಂತಹ ಧ್ವನಿಗಳಿಗೆ ಎಷ್ಟು ಜಾಗ ಕೊಡುತ್ತೆ, ಅವರನ್ನ ಕೇವಲ ಚುನಾವಣಾ ದಾಳಗಳಾಗಿ ಬಳಸ್ಕೊಳ್ಳದೇನೆ ಪಕ್ಷದ ಆತ್ಮಸಾಕ್ಷಿಯಾಗಿ ಬೆಳೆಯೋದಕ್ಕೆ ಅವಕಾಶ ನೀಡುತ್ತೆ ಅನ್ನೋದ್ರ ಮೇಲೆ ಅವಲಂಬಿಸಿದೆ. ಇದು ಭಾರತೀಯ ರಾಜಕಾರಣದ ಒಂದು ಮಹತ್ವದ ಪ್ರಯೋಗ. ಹೋರಾಟದ ಆದರ್ಶವಾದ ಮತ್ತೆ ರಾಜಕೀಯದ ವಾಸ್ತವವಾದಗಳ ನಡುವಿನ ಒಂದು ಸಂಘರ್ಷ ಇದು. ಈ ಹೋರಾಟಗಾರರು ಪಕ್ಷದ ಜಡ ಹಾಗೆ ಪಟ್ಟಭದ್ರ ವ್ಯವಸ್ಥೆಯೊಳಗೆ ಕಳೆದು ಹೋಗಿ ಭ್ರಮ ನಿರಸಕ್ಕೊಳಗಾಗ್ತಾರಾ, ಅಥವಾ ಅವರು ಕೂಡ ಇನ್ನೊಬ್ಬ ಭ್ರಷ್ಟ ಕಾಂಗ್ರೆಸ್ ಪುಡಾರಿಯಾಗ್ಬಿಡ್ತಾರಾ, ಅಥವಾ ತಮ್ಮ ತಾತ್ವಿಕ ಬದ್ಧತೆ ಮತ್ತೆ ಹೋರಾಟದ ಮನೋಭಾವದಿಂದ ಪಕ್ಷಕ್ಕೆ ಒಂದು ಹೊಸ ಚೈತನ್ಯವನ್ನ ತುಂಬಿ ಪ್ರತಿಪಕ್ಷ ರಾಜಕಾರಣಕ್ಕೆ ಹೊಸ ದಿಕ್ಕನ್ನು ತೋರಿಸ್ತಾರಾ? ಈ ಪ್ರಶ್ನೆಗೆ ಉತ್ತರ ಕೇವಲ ಈ ವ್ಯಕ್ತಿಗಳ ರಾಜಕೀಯ ಭವಿಷ್ಯವನ್ನ ಮಾತ್ರ ಅಲ್ಲ, ಭಾರತದ ಪ್ರಜಾಪ್ರಭುತ್ವದ ಭವಿಷ್ಯದ ಒಂದು ಮುನ್ಸೂಚನೆಯನ್ನು ಕೂಡ ನೀಡುತ್ತೆ. ಈಗ ಕಾಂಗ್ರೆಸ್ ಹಾಗೆ ರಾಹುಲ್ ಗಾಂಧಿ ಎದುರು ನಿರ್ಣಾಯಕ ಹೋರಾಟದ ಗಳಿಗೆ ಬಂದಿದೆ. ಮೋದಿ ನಾಯಕತ್ವ, ಬಿಜೆಪಿಯ ಶಕ್ತಿ ಹಾಗೆ ಸಂಘದ ಸಂಘಟನೆ, ಇವುಗಳನ್ನ ಸೋಲಿಸೋದು ಸುಲಭ ಅಲ್ಲವೇ ಅಲ್ಲ. ಪ್ರತಿ ಬಾರಿನೂ ಇನ್ನೇನು ಸೋಲಿಸಿಯೇ ಬಿಟ್ರು ಅನ್ನುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುವಾಗ ಅಲ್ಲಿಂದ ಪುಟಿದೇಳುವಂಥ ತಾಕತ್ತು ಹಾಗೆ ತಂತ್ರ ಬಿಜೆಪಿ ಮತ್ತೆ ಸಂಘ ಪರಿವಾರಕ್ಕೆ ಇದೆ. ಸೆಂಥಿಲ್ ತಮಿಳುನಾಡಿನಲ್ಲಿ ಗೆದ್ದಿದ್ದು ಅಲ್ಲಿನ ಆಡಳಿತಾರೂಢ DMKಯ ಬಲ ಹಾಗೆ ಕಾಂಗ್ರೆಸ್ನ ಸ್ಥಳೀಯ ನೆಲೆ ಮತ್ತೆ ಸ್ವತಃ ಅವ್ರ ವರ್ಚಸ್ಸಿನಿಂದಾಗಿ. ಅಲ್ಲಿ ಬಿಜೆಪಿ ಬಹಳ ದುರ್ಬಲವಾಗಿದೆ. ಆದರೆ ದೇಶದ ಬೇರೆ ಕಡೆಗಳಲ್ಲಿ ಹಾಗಿಲ್ಲ. ಚುನಾವಣಾ ಗೆಲುವು ಹಾಗೆ ಅಧಿಕಾರದಿಂದಾನೇ ನಾವು ಬದಲಾವಣೆಯನ್ನ ತರ್ತೀವಿ ಅನ್ನುವಂಥ ಒಂದು ಮನಸ್ಥಿತಿ ಇದ್ರೆ ಈ ಹೋರಾಟಗಾರರು ಬಹಳ ಬೇಗ ನಿರಾಶರಾಗಲಿದ್ದಾರೆ. ಯಾಕಂದ್ರೆ ದೇಶ ಅಂತ ಅಂದ್ರೆ ತಮಿಳುನಾಡು ಅಥವಾ ಕೇರಳ ಅಲ್ಲ. ಕಾಂಗ್ರೆಸ್ನಂತಹ ದೊಡ್ಡ ರಾಷ್ಟ್ರೀಯ ಪಕ್ಷವನ್ನ ಒಂದು ಸೈದ್ಧಾಂತಿಕ ರಾಜಕೀಯ ಸಂಘಟನೆಯಾಗಿ ತಳಮಟ್ಟದಿಂದ ರೂಪಿಸಿ ದೇಶದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ತರ್ತೀವಿ ಅಂತ ಹೊರಟ್ರೆ ದಾರಿ ಸ್ಪಷ್ಟ ಆಗತ್ತೆ. ಅದರಲ್ಲಿನ ಸವಾಲುಗಳ ಬಗ್ಗೆಯೂ ಕೂಡ ಸ್ಪಷ್ಟತೆ ಇರುತ್ತೆ, ಹಾಗೆ ತಾಳ್ಮೆ ಸಹಜವಾಗಿಯೇ ಬರುತ್ತೆ. ಈ ಪ್ರಯೋಗದ ಯಶಸ್ಸು ಎರಡು ಕಡೆಯ ಜವಾಬ್ದಾರಿಯನ್ನು ಅವಲಂಬಿಸಿದೆ. ಹೋರಾಟಗಾರರು ತಮ್ಮ ಸೈದ್ಧಾಂತಿಕ ನಿಲುವನ್ನ ಕಳೆದುಕೊಳ್ಳದೆ ರಾಜಕೀಯದ ಜಟಿಲತೆಯನ್ನು ಕಲಿಬೇಕಾಗಿದೆ. ಮತ್ತೆ ಕಾಂಗ್ರೆಸ್ ಪಕ್ಷ ಕೂಡ ಈ ಹೊಸ ಧ್ವನಿಗಳನ್ನ ಅಪ್ಪಿಕೊಂಡು ಬದಲಾವಣೆಗೆ ತನ್ನನ್ನು ತಾನು ತೆರೆದುಕೊಳ್ಬೇಕಾಗಿದೆ.
ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಷಯ ಅಥವಾ ವಿಡಿಯೋದ ಕುರಿತಾಗಿ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.